ಬುಧವಾರ 1:30ರಿಂದ ಹಿಂದೂ ಮಹಾಸಭಾ ಗಣಪತಿಯ ಬೃಹತ್ ಶೋಭಾಯಾತ್ರೆ. ಬೆಳಗಾವಿಯ ಎಸ್ಕೆ ಡಿಜೆಯೊಂದಿಗೆ ಗಣೇಶನ ಮೆರವಣಿಗೆ. ಮಹಿಳೆಯರಿಗೂ ಪ್ರತ್ಯೇಕ ಡಿಜೆ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಲಕ್ಷ್ಮೇಶ್ವರ ಪಟ್ಟಣದ ಹಿಂದೂ ಮಹಾಸಭಾ ಗಣಪತಿ ಮಂಡಳಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ದಿನಾಂಕ 23-9-2024ರಂದು ಸೋಮವಾರ ಮುಂಜಾನೆ ಲೋಕ ಕಲ್ಯಾಣಾರ್ಥವಾಗಿ ಅರ್ಚಕರ ಸಮ್ಮುಖದಲ್ಲಿ ಗಣಹೋಮ ನೆರವೇರಿಸಲಾಯಿತು. ಮಹಾಪ್ರಸಾದವನ್ನು ಸಾವಿರಾರು ಭಕ್ತರು ಸ್ವೀಕರಿಸಿ ಗಣೇಶನ ಕೃಪೆಗೆ ಪಾತ್ರರಾದರು. ಸಂಜೆ 5 ಗಂಟೆಗೆ ಹಿಂದೂ ಮಹಾಸಭಾ ಸಮಿತಿಯ ಅಧ್ಯಕ್ಷರಾದ ಫಕೀರೇಶ್ ಅಣ್ಣಿಗೇರಿ ಮಾತನಾಡಿ, ದಿನಾಂಕ 25-9-2024 ಮಧ್ಯಾಹ್ನ 1:30ಕ್ಕೆ ಹಿಂದೂ ಮಹಾಸಭಾ ಗಣಪತಿಯ ಬೃಹತ್ ಶೋಭಾಯಾತ್ರೆ ನೆರವೇರುವುದು. ಕಾರ್ಯಕ್ರಮದಲ್ಲಿ ಬೆಳಗಾವಿಯ ಎಸ್ಕೆಡಿಜಿಯೊಂದಿಗೆ ಗಣೇಶನ ಮೆರವಣಿಗೆ ಜರುಗುವುದು. ವಿಶೇಷವಾಗಿ ಮಹಿಳೆಯರಿಗೂ ಕೂಡ ಪ್ರತ್ಯೇಕ ಡಿಜೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಹಾಗಾಗಿ ಲಕ್ಷ್ಮೇಶ್ವರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಈ ಒಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಹಾವಳಿ ಆಂಜನೇಯ ದೇವಸ್ಥಾನದ ಅರ್ಚಕರಾದ ಮುರುಗಯ್ಯ ಸ್ವಾಮಿ, ಮಂಜುನಾಥ್ ಕೋಡಳ್ಳಿ, ಪ್ರವೀಣ್ ಗಾಣಿಗರ್, ಬಸವರಾಜ್ ಚಕ್ರಸಾಲಿ, ಮಹಂತೇಶ್ ಕುಂಬಾರ್, ಪ್ರವೀಣ್ ಗೌರಿ ಸೇರಿದಂತೆ ಹಿಂದೂ ಮಹಾಸಭಾ ಗಣಪತಿಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್. ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ 25-9-2024 ಬುಧವಾರದಿಂದ ಸರಿಯಾಗಿ 1 ಗಂಟೆಗೆ ಎಲ್ಲ ನಮ್ಮ ಹಿಂದೂ ಬಾಂಧವರು, ಸುತ್ತಮುತ್ತಲಿನ ಹಳ್ಳಿ ಸಮಸ್ತರು, ಎಲ್ಲ ಗುರಿ ಹಿರಿಯರು, ತಾಯಂದಿರು, ಅಕ್ಕಂದಿರು ಈ ವಿಸರ್ಜನೆ ಕಾರ್ಯಕ್ರಮ ಹಿಂದೂ ಮಹಾಸಭಾ ಗಣಪತಿದು ಎಲ್ಲ ಹಿಂದೂ ಬಾಂಧವರು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು.
ಪ್ರತಿ ವರ್ಷದಂತೆ ಈ ವರ್ಷವೂ ಮಹಿಳೆಯರಿಗಾಗಿ ವಿಶೇಷ ಡಿಜೆಯನ್ನು ತರಿಸುತ್ತಿದೆ. ಹಾಗೂ ಡಿಜೆ ಆಪರೇಟರ್ ಆದಂಥ SK DJ operator Shravani ಅವರು ಬರ್ತಾ ಇದ್ದಾರೆ. ಹೆಚ್ಚಿನ
ನಮಸ್ಕಾರ, ಬಸವರಾಜ್ ಚಕ್ಕರ್ಸಾಲೆ ಅಂತೇಳಿ. ಪ್ರತಿ ವರ್ಷದಂತೆ ಈ ವರ್ಷವೂ ಹಿಂದೂ ಮಹಾಸಭಾ ಗಣಪತಿಯಿಂದ ದಿನಾಂಕ 25ರಂದು ಭವ್ಯವಾದ ಮೆರವಣಿಗೆ ಇರುತ್ತೆ. ಡಿಜೆ ಮುಖಾಂತರ ಲಕ್ಷ್ಮೇಶ್ವರದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಇರುತ್ತೆ. ಆದ ಕಾರಣ ಎಲ್ಲ ಸಮಸ್ತ ಹಿಂದೂ ಬಾಂಧವರು, ಸುತ್ತಮುತ್ತಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಲ್ಲಿ ತಮ್ಮಲ್ಲಿ ವಿನಂತಿ. ಅದೇ ರೀತಿ ಈ ಸತಿ ವಿಶೇಷವಾಗಿ ಮಹಿಳೆಯರು ಕೂಡ ಒಂದು ವಿಶೇಷ ಡಿಜೆಯನ್ನು ಇಟ್ಟಿದ್ದೇವೆ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡು ಈ ಶೋಭಾಯಾತ್ರೆಯನ್ನು ಯಶಸ್ವಿ ಮಾಡಬೇಕಂತೇಳಿ ವಿನಂತಿ.
ಸೊ ನಮ್ಮ ಈಗ ಶೋಭಾಯಾತ್ರೆ ಇಲ್ಲಿಂದ ವಿದ್ಯಾರಣ್ಯ ಸರ್ಕಲ್ ಹೋಗುತ್ತೆ. ವಿದ್ಯಾರಣ್ಯ ಸರ್ಕಲ್, ಪಂಪ್ ಸರ್ಕಲ್, ಪಂಪ್ ಸರ್ಕಲಿಂದ ಕೋರ್ಟ್ ಸರ್ಕಲು, ಕೋರ್ಟ್ ಸರ್ಕಲಿಂದ ಬರಮದರ್ ಸರ್ಕಲ್, ಬರಮದರ್ ಸರ್ಕಲಿಂದ ಸೀದಾ ಸಿಗ್ಲಿ ನಾಕ, ಸಿಗ್ಲಿ ನಾಕದಿಂದ ಅಗಸ್ತ್ಯದಲ್ಲಿ ವಿಸರ್ಜನೆ ಆಗುತ್ತೆ. ಈ ಎಲ್ಲ ಬಂದಂಥ ಎಲ್ಲ ಹಿಂದೂ ಬಾಂಧವರಿಗೆ ನಾವು ಅಲ್ಪ ಉಪಹಾರ ವ್ಯವಸ್ಥೆಯನ್ನು ಇಟ್ಟಿರ್ತೇವೆ. ಅದನ್ನು ಸ್ವೀಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.